G B A elections fifty ಫಿಫ್ಟಿಯಲ್ಲಿದೆ. ಅದು ನಡೀತದೋ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ನನ್ನ ಗರಡಿಯಲ್ಲಿ ಬೆಳೆದು ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾವ್ರೆ ಈ ಜನ. ಇದೇನು ಶಾಶ್ವತನ ಅಧಿಕಾರ? ಕಾಂಪೌಂಡ್ ಹಾಕಿ ನಾನು ಜೀವನ ಮಾಡಿಲ್ಲ, ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವುದೇ ಸಮುದಾಯದ ಬಂದ್ರು ನಮ್ಮ ಗೆಲುವು ಖಚಿತ ಅಂತ ತಿಳ್ಕೊಂಡೇ ಮಾಡಿದ್ದಾರೆ. ಚಪಾತಿ ತಿರುವಾಗ್ದಂಗಲ್ವ ಅಧಿಕಾರ? ಇನ್ನು ಹದಿನೈದು ಇಪ್ಪತ್ತು ವರ್ಷ ಆದರೂ ಕಾಂಗ್ರೆಸ್ ಬರುತ್ತಾ? ನಿರ್ನಾಮ ಆಗುತ್ತದೆ ಕಾಂಗ್ರೆಸ್ಸು. ನೂರಕ್ಕೂ ನೂರು ನಾವು ಆಕಾಂಕ್ಷಿಗಳಿದ್ದೀವಿ. ಕೆ ಪಿ ರಾಜರವರಿಗೆ ಟಿಕೆಟ್ ಕೇಳೇ ಕೇಳ್ತೀನಿ. ಬಿ ಜೆ ಪಿ ಮುಖಂಡರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕೆ ಪಿ ರಾಜರವರು ಅಭ್ಯರ್ಥಿ ಅಂತ ನಾವು ಬೆಂಬಲ ಬೆಂಬಲಿಸ್ಕೊಂಡಿದ್ದೀವಿ. ಜನವರಿ ಇಪ್ಪತ್ತೆರಡನೇ ತಾರೀಕು ಸೂರ್ಯ ಸಿಟಿಯಲ್ಲಿ ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ.
ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ರೂಪುರೇಷೆಗಳನ್ನು ಮಾಡ್ತೀವಿ.
ರೈತರ ಪರವಾಗಿ ನಿಲ್ತಕ್ಕಂಥ ಕೆಲಸಗಳನ್ನು ಸಹ ಜೆ ಡಿ ಎಸ್ ಮಾಡುತ್ತೆ.
ಪಕ್ಷ ಸಂಘಟನೆ ಮಾಡಿದ್ರೇ ನಾವು ಆನೇಕಲ್ ತಾಲೂಕಲ್ಲಿ ನಾವು ಇದ್ದೀರಂತ ಹೇಳೋಕ್ಕಾಗೋದು.
ನಿರಂತರವಾದ ಹೋರಾಟಗಳು ಮಾಡುವ ಮುಖೇನ ನಾವು ಆನೇಕಲ್ ತಾಲೂಕಲ್ಲಿ ಪಕ್ಷನ ಕಟ್ತೇವೆ.
ಇನ್ನ ಬರೋರು ಇದ್ದಾರೆ, ನಾವು ಸತತ ಪ್ರಯತ್ನ ಮಾಡ್ತೇವೆ. ನಾವು
ಇಪ್ಪತ್ತೆರಡು ಜನವರಿ ಬೆಳಗ್ಗೆ ಹತ್ತುವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಒಂದು
ಮುಖ್ಯವಾಗಿ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ.
ಎರಡ್ ಸಾವಿರದ ಹದಿನೈದರ ನಂತರ ಬೆಂಗಳೂರಿನಲ್ಲಿ ಬಿಬಿಎಂಪಿಯ ಚುನಾವಣೆಗಳು, ಈಗ ಜಿಬಿಎ ಗ್ರೇಟರ್ ಬೆಂಗಳೂರಿನ ಚುನಾವಣೆಗಳು ನಡೆದಿಲ್ಲ. ಈಗ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ನಿಗದಿತ ಅವಧಿಯ ಒಳಗೆ ಅಂದ್ರೆ ಜೂನ್ ಒಳಗಡೆ ಬೆಂಗಳೂರಿನ ಜಿಬಿಎಗೆ ಚುನಾವಣೆಗಳನ್ನು ನಡೆಸಬೇಕು ಎನ್ನುವಂತಹ ಕಠಿಣ ಎಚ್ಚರಿಕೆಯನ್ನ ನೀಡಿದೆ. ಇದೀಗ ಈ ಒಂದು ವಿಷಯಕ್ಕೆ ಸಂಬಂಧಿಸಿ ಗೊಂದಲಗಳು, ವಾರ್ಡ್ಗಳ ನಿರ್ಮಾಣಗಳಲ್ಲಿ ಒಂದಷ್ಟು ಪೂರ್ವಾಗ್ರಹ ಪೀಡಿತರಂತೆ ವಾರ್ಡ್ಗಳನ್ನು ವಿಂಗಡಿಸ್ತಾ ಇದ್ದಾರೆ. ನಮ್ ಜೊತೆನೇ ಇದ್ಕೊಂಡು ನಮ್ಮನ್ನನ್ನೇ ತಿಂದು ನಮಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ನನ್ ಜೊತೆನೇ ಇದ್ದಂತ ಕೆಲ ಹುಡುಗರು ಮಾಡ್ತಿದ್ದಾರೆ ಎನ್ನುವಂತ ಆಕ್ರೋಶವನ್ನ ರಾಜ್ಯ ಜೆಡಿಎಸ್ ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ಗೊಟ್ಟಿಗೆರೆ ಮಂಜಣ್ಣ ಅವರು ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಜಿಬಿಎ ಚುನಾವಣೆಗಳು ನಡೆಯುವುದು ನನಗೇನು ಅನುಮಾನ ಎನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ.
G B A elections fifty ಫಿಫ್ಟಿಯಲ್ಲಿದೆ. ಅದು ನಡೀತದೋ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ತರಾತುರಿಯಲ್ಲಿ ಇಷ್ಟ ಬಂದಂಗೆ ಮಾಡಿಬಿಟ್ಟವ್ರೆ. ಏನು ಇಲ್ಲಿಂದ ತಗೊಂಡೋಗಿ ಈಗ ನಮ್ಮ ಗೊಟ್ಟಿಗೆ ಎರಡು ಇಬ್ಬಾಗ ಮಾಡಿದ್ದಾರೆ. ಒಂದು ಇಬ್ಬಾಗ ತಗೊಂಡು ಎಳೆನಳ್ಳಿ ಎಳೆನಳ್ಳಿಗೆ ಮಾಡಿದ್ದಾರೆ. ಎಳೆನಳ್ಳಿಗೆ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡೋಗ್ಬಿಟ್ಟು ಊರನ್ನ ಅರ್ಧ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡು ವೀವರ್ಸ್ ಕಾಲೋನಿ ಆ ಭಾಗದಲ್ಲಿ ಹಾಕಿದ್ದಾರೆ. ಇದೆಲ್ಲ ಯಾಕಂದರೆ ನಮ್ಮ ನಮ್ಮ ಗೆಲುವು ಖಚಿತ ಅಂತ ತಿಳ್ಕೊಂಡೇ ಮಾಡಿದ್ದಾರೆ. ಅವೆಲ್ಲ ಕೆಲವರೆಲ್ಲ ಈ ಹುಡುಗರು ಲೋಕಲ್ ಲೀಡರ್ಗಳು ಮಾಡಿರೋದು. ನನ್ನ ಗರಡಿಯಲ್ಲಿ ಬೆಳೆದವರು, ನನ್ನ ಗರಡಿಯಲ್ಲಿ ಬೆಳೆದು ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾವ್ರೆ ಈ ಜನ. ಇದೇನು ಶಾಶ್ವತನ ಅಧಿಕಾರ?
ಇನ್ನು ಸ್ಥಳೀಯ ಚುನಾವಣೆಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆಯನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಜೊತೆಗೆ ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಈ ಬಾರಿ ಕೆ ಪಿ ರಾಜುರವರಿಗೆ ನಾವು ಕೇಳೇ ಕೇಳ್ತೇವೆ. ಬಿಜೆಪಿಯವರು ಮನಸ್ಸು ಮಾಡಿ ನಮಗೆ ಆಶೀರ್ವಾದವನ್ನ ಮಾಡಬೇಕು ಎನ್ನುವಂತ ಆಗ್ರಹವನ್ನ ಇವರು ಇಂದು ಏರ್ಪಡಿಸಲಾಗಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದರು. ಇದೇ ತಿಂಗಳು ಇಪ್ಪತ್ತ ಎರಡರಂದು ಸೂರ್ಯ ಸಿಟಿಯಲ್ಲಿ ರಾಜ್ಯ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ರವರ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಯುವಜನತೆ ಬರಬೇಕು ಅಂತೇಳಿ ಆಗ್ರಹವನ್ನು ಮಾಡಿದ್ದಾರೆ.
ಜನವರಿ ಇಪ್ಪತ್ತೆರಡನೇ ತಾರೀಕು ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ ಎಲ್ಲ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದ ನೇತೃತ್ವದಲ್ಲಿ ಕೆ ಪಿ ರಾಜುರವರ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಕೆ ಪಿ ರಾಜುರವರು ಅಭ್ಯರ್ಥಿ ಅಂತ ನಾವು ಬೆಂಬಲ ಬೆಂಬಲಿಸ್ಕೊಂಡಿದ್ದೀವಿ. ಅವರ ನೇತೃತ್ವದಲ್ಲೇ ತಾಲೂಕಿನ ಜನತೆಯ ಆಶೀರ್ವಾದದೊಂದಿಗೆ ಇಪ್ಪತ್ತೆರಡನೇ ತಾರೀಕು ಜನವರಿ ಹನ್ನೊಂದು ಗಂಟೆಗೆ ಬರ್ತ್ಡೇಯ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಮತ್ತು ನಿಖಿಲ್ ಕುಮಾರಸ್ವಾಮಿರವರು ಆವತ್ತಿನ ದಿವಸ ಬರ್ತ್ಡೇ ಆದ ನಂತರ ಮತ್ತೆ ಒಂದು ಎರಡು ತಿಂಗಳು, ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಅಲ್ಲಿ ಮತ್ತೆ ಒಂದು ಕಾರ್ಯಕ್ರಮವನ್ನು ಮಡಗಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅದ್ರ ಮುಖಾಂತರ ತಮ್ಮ ಆಶೀರ್ವಾದದೊಂದಿಗೆ ಆ ಫಂಕ್ಷನ್ನು, ಆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಬೇಕು ಅಂತ ಇದ್ದೀವಿ. ಬೇರೆ ಬಿ ಜೆ ಪಿಯವರು ಅವರು ನಮಗೆ ಬೇಕು ಅನ್ಬೋದು. ಇವಾಗ ಎರಡು ಅಲಯನ್ಸ್ ಆಗಿರೋದ್ರಿಂದ ನಮ್ಮ ಅಭ್ಯರ್ಥಿ, ನಮ್ಮ ಕ್ಯಾಂಡಿಡೇಟು ರಾಜು ಅವರೇ. ನಾವು ಕೇಳ್ತೀವಿ, ತಪ್ಪೇನಿದೆ, ನಾವು ಕೇಳ್ತೀವಿ. ಪುಣ್ಯಾತ್ಮ ಬ್ರಹ್ಮ ಮಹಾಜನತೆ ಬಿ ಜೆ ಪಿ ಮುಖಂಡರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ ಸ್ವಾಗತ ಬಯಸ್ತೀವಿ. ಅವ್ರಿಗೇನ ಟಿಕೆಟ್ ಸಿಕ್ಕಿದ್ರೆ ನಾವು ಶತಾಯಗತಾಯ ನಾವು ದುಡಿಮೆ ಮಾಡಿ ಅವ್ರನ್ನ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ದು ಒಂದೇ ಗುರಿ, ಕೆಲಸ ಮಾಡಬೇಕು. ಇಬ್ಬರಲ್ಲಿ ಒಬ್ಬರಲ್ಲಿ ಯಾರಿಗಾರು ಟಿಕೆಟ್ ಕೊಡಲಿ, ನಾವು ಕೆಲಸ ಮಾಡಿ ಗೆಲ್ಲಿಸ್ಬೇಕು ಅನ್ನೋದೇ ಭಾವನೆ. ಅದು ಬಿ ಜೆ ಪಿಯಲ್ಲಿ ಗುಂಪುಗಾರಿಕೆ, ಈಗ ಯಾರ ಮನೆಯಲ್ಲಿ ಗುಂಪುಗಾರಿಕೆ ಇಲ್ಲ ಬ್ರದರ್, ಎಲ್ಲ ಅಡ್ಜಸ್ಟ್ ಆಗಿ ಕುತ್ಕೊಂಡು ಸೆಟೈಟ್ ಮಾಡ್ಕೊತಾರೆ, ಅದೇನು ತಲೆ ಕೆಡ್ಸ್ಕೊಳೋದೇನು ಇಲ್ಲ. ಈಗ ಇವತ್ತು ರಾಜ್ಯ ಮಟ್ಟದಲ್ಲಿ ಈಗ ಎಲ್ಲರ ಬಾಯಲ್ಲೂ ನೋಡಿ, ಯಾವ ಮೂಲೆಯಲ್ಲಿ ಹೋಗಿ ಕುಮ್ ಮಾನ್ಯ ಕುಮಾರಸ್ವಾಮಿ ಅವರು ಮುಂದಿನ ಮುಖ್ಯಮಂತ್ರಿಗಳು ಅನ್ನೋದು ಹೇಳ್ತಾರೆ. ಅದು ಬಿ ಜೆ ಪಿಯ ಹೈಕಮಾಂಡು ದೇವೇಗೌಡರು ಸಾಹೇಬರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಏನು ತೀರ್ಮಾನ ತಗೊಂತಾರೆ ಅದ್ರ ಪ್ರಕಾರ ಆಗುತ್ತೆ. ಇವತ್ತು ಅಷ್ಟೇ local body elections friendly election ಅಂತಾರೆ. ಆ ಸಮಯಕ್ಕೆ ಬಂದಾಗ ಈಗ ಜಂಟಿ ಸಮಾವೇಶ, ಜಂಟಿ ಪ್ರೆಸ್ ಮೀಟ್ ಮಡಗಿದ್ರು ಯಾರು, ನಮ್ಮ ಯಡಿಯೂರಪ್ಪ ಅವ್ರ ಮಗ ಮತ್ತು ಕುಮಾರಣ್ಣವರು ಇವರೆಲ್ಲ ಸೇರಿ, ಅಶೋಕ್ರವರು ಎಲ್ಲ. ಮುಂದಿನ ದಿನಗಳಲ್ಲಿ ಯಾವ ಥರ ಇದಾಗುತ್ತೆ ಹೇಳೋಕ್ಕಾಗಲ್ಲ. ಬಟ್ ಇಲ್ಲಿ ಲೋ ಜಿ ಬಿ
ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಿಕಟಪೂರ್ವ ಜೆಡಿಎಸ್ನ ಅಭ್ಯರ್ಥಿಯಾಗಿದ್ದಂತಹ ಕೆ ಪಿ ರಾಜುರವರು, ಹಾಗೆ ತಾಲೂಕು ಜೆಡಿಎಸ್ ಅಧ್ಯಕ್ಷರಾಗಿರುವಂತಹ ದೇವೇಗೌಡರು, ರಾಜಣ್ಣ, ಆನೇಕಲ್ ತಾಲೂಕು ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷರಾದಂತಹ ವಿನಯ್ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧವೂ ಕೂಡ ಗೊಟ್ಟಿಗೆರೆ ಮಂಜಣ್ಣ ಅವರು ವಾಗ್ದಾಳಿಯನ್ನ ನಡೆಸಿದರು. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಕೆ ಪಿ ರಾಜು, ದೇವೇಗೌಡರು, ಹಾಗೆಯೇ ವಿನಯ್ ರೆಡ್ಡಿ ಮತ್ತು ಪಟಾಪಟ್ ರವಿರವರು ಏನೆಲ್ಲ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
G B A elections fifty ಫಿಫ್ಟಿಯಲ್ಲಿದೆ. ಅದು ನಡೀತದೋ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ತರಾತುರಿಯಲ್ಲಿ ಇಷ್ಟ ಬಂದಂಗೆ ಮಾಡಿಬಿಟ್ಟವ್ರೆ. ಏನು ಇಲ್ಲಿಂದ ತಗೊಂಡೋಗಿ ಈಗ ನಮ್ಮ ಗೊಟ್ಟಿಗೆ ಎರಡು ಇಬ್ಬಾಗ ಮಾಡಿದ್ದಾರೆ. ಒಂದು ಇಬ್ಬಾಗ ತಗೊಂಡು ಎಳೆನಳ್ಳಿ ಎಳೆನಳ್ಳಿಗೆ ಮಾಡಿದ್ದಾರೆ. ಎಳೆನಳ್ಳಿಗೆ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡೋಗ್ಬಿಟ್ಟು ಊರನ್ನ ಅರ್ಧ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡು ವೀವರ್ಸ್ ಕಾಲೋನಿ ಆ ಭಾಗದಲ್ಲಿ ಹಾಕಿದ್ದಾರೆ. ಇದೆಲ್ಲ ಯಾಕಂದರೆ ನಮ್ಮ ನಮ್ಮ ಗೆಲುವು ಖಚಿತ ಅಂತ ತಿಳ್ಕೊಂಡೇ ಮಾಡಿದ್ದಾರೆ. ಅವೆಲ್ಲ ಕೆಲವರೆಲ್ಲ ಈ ಹುಡುಗರು ಲೋಕಲ್ ಲೀಡರ್ಗಳು ಮಾಡಿರೋದು, ನನ್ನ ಗರಡಿಯಲ್ಲಿ ಬೆಳೆದವರು, ನನ್ನ ಗರಡಿಯಲ್ಲಿ ಬೆಳೆದು ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾವ್ರೆ ಈ ಜನ. ಇದೇನು ಶಾಶ್ವತನ ಅಧಿಕಾರ? ಶಾಶ್ವತನ ಅಧಿಕಾರ ಕಾಲ ಬರುತ್ತಲ್ವಾ, ಆಟ ಆಡ್ಕೊಂಡ್ ಬಂದ್ಬಿಡ್ತಾಯಿದೆ ಎರಡು ವರ್ಷ. ರಾಯಚೂರು ಇಲ್ವಾ, ಗುಲ್ಬರ್ಗ ಇಲ್ವಾ, ಮಂಡ್ಯ ಇಲ್ವಾ, ಮದ್ದೂರು ಇಲ್ವಾ, ಬಾಗೇಪಲ್ಲಿ ಇಲ್ವಾ, ಕೋಲಾರ ಜಿಲ್ಲೆ ಇಲ್ವಾ? ಹಾಕ್ಸೋಕ್ಕೆ ನಮ್ಗೆ ಗೊತ್ತಿಲ್ವಾ? ಬೇಡ, ಎಲ್ಲ ಇರಲಿ. ನಮಗೆ ತೊಂದರೆ ಕೊಟ್ಟರು ಅವ್ರು ನಾವು ಕೊಡಲ್ಲ. ನನ್ನ ಮನೆಗೆ ಯಾವುದೇ ಸಮುದಾಯದವರು, ಯಾವುದೇ ಜಾತಿರವರು, ಯಾವುದೇ ಜಾತಿಯವರು ಇರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಕೇಳಿ ನಮ್ಮ ರಾಜುವ್ರಿಗೆ ಗೊತ್ತು. ಇಲ್ಲಿರೋ ಮುಖಂಡರುಗಳು ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಹತ್ತಕ್ಕತ್ತು ಕಾಂಪೌಂಡ್ ಹಾಕಿ ನಾನು ಜೀವನ ಮಾಡಿಲ್ಲ, ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವುದೇ ಸಮುದಾಯದ ಬಂದ್ರೂ. ಆ ಥರ ಇರಬೇಕಾದ್ರೆ ನೀನು ನನಗೆ ಮನೆಗೆ ಊಟ ಕರೆದ್ಬಿಟ್ಟು ಊಟಕ್ಕೆ ಇಕ್ಬಿಟ್ಟು ನನಗೆ ವಿಷ ಹಾಕ್ತೀನಿ ಅಂದರೆ ಧರ್ಮನ? ಯಾರೋ ಮಾತು ಕೇಳ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಮನೆ ಊರುಗಳನ್ನ ಡಿವೈಡ್ ಮಾಡ್ತೀನಿ ಅಂದರೆ ಆ ಭಗವಂತನ ಒಬ್ಬನಿಲ್ವೋ? ಇದೇನು ಶಾಶ್ವತನ? ಚಪಾತಿ ತಿರುವಾಗ್ದಂಗಲ್ವ ಅಧಿಕಾರ? ಇನ್ನು ಹದಿನೈದು ಇಪ್ಪತ್ತು ವರ್ಷ ಆದರೂ ಕಾಂಗ್ರೆಸ್ ಬರುತ್ತಾ? ಬೂತ್ ಕನ್ನಡಿ ಹಾಕ್ಕೊಂಡು ಹುಡುಕ್ಬೇಕು, ನಿರ್ನಾಮ ಆಗುತ್ತದೆ ಕಾಂಗ್ರೆಸ್ಸು. ಏ ಇರ್ರಯ್ಯ, ಊಟನ ಎಲೆಯಲ್ಲಿ ಇಕ್ತೀನಿ ಅಂದರೆ ಇಲ್ಲ ಇಲ್ಲ ನೆಲದಲ್ಲಿ ಇಕ್ರಿ ಅನ್ನೋ ಯೋಚನೆಗೆ ಬಂದ್ಬಿಟ್ಟವ್ರೆ. ಎಲ್ಲಿ ಇನ್ನೇನ ಇನ್ನು ಸಾರಿ ಇನ್ನು ಎರಡು ವರ್ಷ ಐದು ವರ್ಷ ಕಂಪ್ಲೀಟ್ ಆದರೆ ಏನೇನಾಗುತ್ತೋ ನಮ್ಮ ರಾಜ್ಯ ಅನ್ನೋದು ನನಗೆ ಗೊತ್ತಿಲ್ಲ. ದಯವಿಟ್ಟು ತಾವೆಲ್ಲ ಮಾಧ್ಯಮದವರು ಇಪ್ಪತ್ತೆರಡನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ ಇದೆ. ನಮ್ಮ ಕೆ ಪಿ ರಾಜುರವರ ನೇತೃತ್ವದಲ್ಲಿ ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ, ಬೇಗನೆ ಒನ್ ಅವರಲ್ಲಿ ನಾವು ಮುಗಿಸ್ತೀವಿ. ಹನ್ನೊಂದು ಗಂಟೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಿಖಿಲ್ ಕುಮಾರಸ್ವಾಮಿರವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳೆಕಳೆಯ ಮನವಿ. ಸರ್ಕಾರ ಇಲ್ಲಿ ಇರ್ತದಲ್ಲಿ ಕಪ್ಪೆಗಳು ಹೋದಂಗೆ ಹೋಗ್ತಾ ಇರ್ತಾರೆ.
ಅದು ನನ್ನ ಸ್ನೇಹಿತರಿಗೂ ಗೊತ್ತು. ಇಲ್ಲೊಂದು ಪಕ್ಷ, ಅಲ್ಲೊಂದು ಪಕ್ಷ, ಅಲ್ಲೊಂದು ಪಕ್ಷ, ಇಲ್ಲೊಂದು ಪಕ್ಷ, ಅದು ಶಾಶ್ವತ ಅಲ್ಲ ಅಂತ ನಾನು ನೋಡಿ, ನನಗೂ ಅರವತ್ನಾಲ್ಕು ವರ್ಷ ವಯಸ್ಸು, ನಾನು ಕೂದಲು ಎಷ್ಟಿದೆ ಅಷ್ಟು ನೋಡಿಬಿಟ್ಬಿಟ್ಟಿದ್ದೀನಿ. ನಾನು ಎಲ್ಲ ಗೊತ್ತು, ಮುಖ ನೋಡಿದ್ರೆ ಹೇಳ್ಬಿಡ್ತೀನಿ. ಆ ಭಗವಂತನ ಭಗವಂತನ ಕೃಪೆ, ಈ ಮ ವ್ಯಕ್ತಿಯ ಮುಖ ನೋಡ್ಬಿಟ್ರೆ ಈ ವ್ಯಕ್ತಿ ಹಿಂಗೆ ಇದೆ ಅನ್ನೋದು ಹೇಳ್ಬಿಡ್ತೀನಿ. ಬಟ್ ಏನೋ ಅದೇನೋ ಈ ಸಮುದಾಯದಲ್ಲಿ ಹುಟ್ಟಿರೋದು ನಮ್ಮ ಹಣೆ ಬರನೇನೋ ಹಿಂಗೆ ನಾವೀಗ ಬೆಳೆಯೋಕ್ಕಾಗಿಲ್ಲ ಅನ್ನಿಸ್ತದೆ. ನಾನು ಮಾಡಿರೋ ಸಹಾಯ, ನನ್ನ ಮನೆಯಲ್ಲಿ ಅರ್ಧ ನೀರೋ ಕಾಫಿನೋ ಕುಟ್ಕೊಂಡು ಹೋಗಿದ್ದಾರಲ್ಲ ಆ ಜನ ನನಗೆ ಓಟ್ ಹಾಕ್ಬಿಟ್ಟಿದ್ರೆ ಅವಾಗ ಗೆದ್ದುಬಿಡ್ತಾ ಇದ್ದೆ ನಾನು. ಅವಾಗ ನಲ್ವತ್ತು ಸಾವಿರ ಓಟ್ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ. ಅವಾಗ ಇವರೆಲ್ಲ ದುಡಿದ್ರೆ ನನ್ನ ಪಕ್ಷಕ್ಕೆ, ರಾಜು ಅವರೆಲ್ಲ. ಹಿಂದೆ ಒಂದು ಕಾಲದಲ್ಲಿ ಸಣ್ಣ ಸ್ಟ್ರೈಕ್ ಮಾಡಬೇಕು ಅಂದರೆ ನಾನು ಮುಂದು ನೀನು ಮುಂದು ಅನ್ನೋ ನನ್ನ ಮನೆ ಹತ್ರ ಬರೋರು. ರಾಜು ಸಮೇತ ವೆಹಿಕಲ್ಗಳು ಡಿವೈಡ್ ಮಾಡ್ಕೊಂಡ್ರು, ಇನ್ನೂರು ವೆಹಿಕಲ್ಲು ಮುನ್ನೂರು ವೆಹಿಕಲ್ಲು. ಲಾಸ್ಟ್ಗೆ ನಮ್ಮ ಕ ಬೆಂಗಳೂರಲ್ಲೇ ವೆಹಿಕಲ್ಗಳಿಲ್ಲ ಅಂತೇಳಿ ಹೊಸೂರ್ಗೆ ಹೋಗಿ ಬುಕ್ ಮಾಡಿದ್ರು ಇವರು. ಇನ್ನೂರು ವೆಹಿಕಲ್ಗಳು, ಬಸ್ಸುಗಳು ಇಲ್ಲ ಯಾವ ಸ್ಟ್ರೈಕ್ ಮಾಡಬೇಕು ಅಂದಾಗ ಒಂದು ಕಾಲದಲ್ಲಿ. ಹಂಗೆಲ್ಲ ಇದ್ದಿದ್ದು. ಇವತ್ತೆಲ್ಲ ಆರ್ಟಿಫಿಷಿಯಲ್ ರಾಜಕೀಯ ಬಂದ್ಬಿಟ್ಟಿದೆ. ದುಡಿಮೆ ಕಷ್ಟಪಟ್ಟು ದುಡಿಮೆ ಏನಿಲ್ಲ. ದುಡ್ಡಿದ್ರೆ ದುಡ್ಡು ತ ದುಡ್ಡು ನೀನು ರಸ್ತೆ ಚಿನ್ನದ ರಸ್ತೆ ಹಾಕು, ಆವತ್ತು ದುಡ್ಡು ಕೊಟ್ಟರೆ ಓಟ್ ಹಾಕೋದು. ನೂರಕ್ಕೂ ನೂರು ನಾವು ಆಕಾಂಕ್ಷಿಗಳಿದ್ದೀವಿ. ಕೆ ಪಿ ರಾಜುರವ್ರಿಗೆ ಟಿಕೆಟ್ ಕೇಳೇ ಕೇಳ್ತೀನಿ, ನೂರಕ್ಕೂ ನೂರು ಟಿಕೆಟ್ ಕೇಳ್ತೀನಿ. ಬಿ ಜೆ ಪಿ ಗುಂಪುಗಾರಿಕೆ ಅಂತ ನಾನು ಹೇಳಲ್ಲ, ಗುಂಪುಗಾರಿಕೆ ನನಗೆ ಗೊತ್ತಿಲ್ಲ. ಈಗ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ? ಈಗ ಡಿ ಕೆ ಶಿವಕುಮಾರ್ ಅವರೊಂದು ಗುಂಪುಗಾರಿಕೆ ಇದೆ, ಇತ್ತ ಕಡೆ ಸಿದ್ದರಾಮಯ್ಯನದೊಂದು ಗುಂಪುಗಾರಿಕೆ ಇದೆ. ಯಾವುದ್ರಲ್ಲಿ ಗುಂಪುಗಾರಿಕೆ ಇಲ್ಲ? ಕಾಂಗ್ರೆಸ್ಸಲ್ಲೂ ಇಪ್ಪತ್ತಾರು ಗುಂಪುಗಾರಿಕೆ ಇದೆಯಪ್ಪ. ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ ಹೇಳಿ ಹೇಳಿ? ಯಾವ ಪ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇದೆ? ಇಲ್ಲ. ಅವ್ರ ಮನೆ ಜಗಳ ಇರ್ತದೆ, ಸರ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವೇನು ಕೇಳ್ತಾ ಇದ್ದೀವಿ, ನಮಗೂ ಒಂದು ಚಾನ್ಸ್ ಬಿಟ್ಕೊಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ಬಿ ಜೆ ಪಿ ಸ್ನೇಹಿತರಿಗೆ ನಾನು ಕೇಳ್ತಾ ಇದ್ದೀನಿ. ಹೊಂದಾಣಿಕೆ ಮಾಡ್ಕೊತೀವಿ, ಅದನ್ನು ನಾವೆಲ್ಲ ಕುತ್ಕೊಂಡು ಮಾತಾಡ್ತೀವಿ. ಬಿ ಜೆ ಪಿ ಮುಖಂಡರುಗಳು, ನಮ್ಮ ಕೆ ಪಿ ರಾಜುರವರು, ನಮ್ಮ ಪಟಾಪಟ್ ರವಿಯವರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಹಿರಿಯ ಮುಖಂಡರೆಲ್ಲ ಇದ್ದಾರಲ್ಲ, ನಾವೆಲ್ಲ ಕೂತ್ಕೊಂಡು ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಅದರಲ್ಲಿ ಎರಡು ಸಂದೇಹ ಇಲ್ಲ. ಬೇರೆ ಕೇಳಿ.
ಜಿ ಬಿ ಎಲ್ಲಿ ಇದು ಒಡಂಬಡಿಕೆ ಬೇಡ ಅಂತ ಹೇಳ್ತಾರೆ ದೇವೇಗೌಡ ಸ್ಟೇಟ್ಮೆಂಟ್ ಕೊಡು.
ಹ್ಞೂ ಬ್ರದರ್, ಈ ಬಡ ಇಲ್ಲ ಇಲ್ಲ ಅದು ಅದೇನಾಗಿದೆ ಅಂದರೆ ಯಾರೋ ಒಬ್ಬರು ಕೆಲವರು ಮಾತಾಡಿರ್ತಾರೆ, ಈ ನಾವು ಇಂಡಿವಿಜುವಲ್ ಗೆದ್ದುಬಿಡ್ತೀವಿ ಸಿಂಗಲ್ ಮೆಜಾರಿಟಿ ಅಂತ. ಹಂಗಾಗೋದಿಲ್ಲ. ಎಲ್ಲನೂ ಒಟ್ಟಿಗೆ ಕೂತ್ಕೊಂಡು ದೊಡ್ಡವರು ಅಂದರೆ ಲೋಕಲ್ ಬಾಡಿ, ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ದೊಡ್ಡವರು ನಮ್ಗೆ ಒಳ್ಳೆಯದು, ಅವರು ಹೋದ್ರು ಒಳ್ಳೆಯದು, ನಮ್ಮದು ಹೋದರೆ ಒಳ್ಳೆಯದು, ಲಾಸ್ಟಲ್ಲಿ ಇಬ್ರಿಗೂ ಡಿವೈಡ್ ಆಗಿ ಇಬ್ಬರು ಒಂದಾಗಿ ಅಲ್ಲಿ ಬಿ ಜೆ ಪಿಗೆ ಇದು ಎಡವಟ್ಟಾಗೋದು, ಇದು ಕಾಂಗ್ರೆಸ್ಗೆ ಏನೋ ಒಳ್ಳೆಯದು, ಆ ರೀತಿಯಲ್ಲಿ ಏನೋ ಮಾತಾಡಿರ್ತಾರೆ. ಆವತ್ತಿನ ಪರಿಸ್ಥಿತಿ ಏನಾಗುತ್ತೆ ನೋಡೋಣ, ಇನ್ನೂ ಅನೌನ್ಸ್ ಆಗಿಲ್ಲ. ಈಗ ಇದು ಅಷ್ಟೇ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರ್ಬೋದು, ಆಗುತ್ತೋ ಹೋಗುತ್ತೋ ಯಾರಿಗೂ ಗೊತ್ತು.
ಈಗ ನಿಮ್ಮ ನಿಮ್ಮೂರ್ಯಾರು ಮಂಚನಹಳ್ಳಿ ತಗೊಂಬಂದು ಗೊಟ್ಟಿಗೆರೆಗೆ ಹಾಕ್ಬಿಟ್ರೆ ಏನು ಮಾಡ್ತೀಯಾ? ಏನು ಮಾಡ್ತೀರ ನೀವು? ಕೋರ್ಟಲ್ಲಿ ಸ್ಟೇ ಸಿಗ್ತದೆ ಇಲ್ಲ? ಆ ಥರ ಯಾರನ್ನ ಹೋಗ್ತಾರೆ? ಜೂನ್ ತಿಂಗಳಲ್ಲಿ ಎಲೆಕ್ಷನ್ ಆಗಬೇಕು ಅಂತ ಹೇಳಿದ್ದಾರೆ. ಆವತ್ತು ಪರಿಸ್ಥಿತಿ ಫಿಫ್ಟಿ ಏನೇ ಇದ್ದರೂ ಫಿಫ್ಟಿ ಫಿಫ್ಟಿಯಲ್ಲಿದೆ. ನಾನಂತೂ ನಂಬೋಕ್ಕಾಗಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ. ಬಟ್ ಅವ್ರಿಗೂ ಡೌಟ್ ಇದೆ, ಕಾಂಗ್ರೆಸ್ ಗೆಲ್ಲಲ್ಲ ಅಂತ ಗೊತ್ತು. ನಿಮಗೂ ಗೊತ್ತಿದೆ ಮಾಧ್ಯಮದ ಮಿತ್ರರು, B B M P Congress ಬರೋದಿಲ್ಲ. ಬಟ್ ಎಲ್ಲ ಮಿಕ್ಸು. ಯಾವ್ದು ಹೇಳಿ, ಬಿ ಜೆ ಪಿ ಅಷ್ಟೇ, ಕಾಂಗ್ರೆಸ್ ಅಷ್ಟೇ, ಜೆ ಡಿ ಎಸ್ ಅಷ್ಟೇ, ಎಲ್ಲ ಮಿಕ್ಸಾಗಿ ಹೋಗ್ತಾರೆ. But J D S B J P ಒಂದಾಗೂ ಹೋಗ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಅವರ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅದು ನಾವು ಯಾಕೆ ಇಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಾಲೂಕಿನಲ್ಲಿರುವ ಈಗ ಹಲವಾರು ಸಮಸ್ಯೆಗಳನ್ನ ತಾವೇನು ಹೇಳಿದ್ರಿ, ಆ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು ಅಂತೇಳಿ ಏನು ಒಂದು ಯುವಕರಿಗೆ ಶಕ್ತಿಯಾಗಿ ನಮಗೆ ಸ್ಫೂರ್ತಿ ಕೊಡಲಿ ಅಂತೇಳಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಿದ್ದೀವಿ.
ಆಗ್ತೀವಿ.
ಅದು ನಮ್ಮ ಮಂಜಣ್ಣ ಅವ್ರ ಹತ್ರ ನಾವೆಲ್ಲ ಕೇಳಿಕೊಂಡು ಎಲ್ಲ ತಾಲೂಕಿನ ಯುವಕರು ಈ ಕಾರ್ಯಕ್ರಮಕ್ಕೆ ಅವರು ಬರೋ ರೀತಿ ಒಪ್ಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮದ ನಂತರ ಈ ತಾಲೂಕಿನ ಸಮಸ್ಯೆಗಳ ಬಗ್ಗೆ ನಾವು ಒಂದು ಸಭೆಯನ್ನು ಮಾಡಿ ಅದನ್ನ ಹೋರಾಟಗಳನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದೇ ರೀತಿ ಏನು ಇಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡೋದು ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದಿನ ಮುಂದಿನ ದಿನಗಳಲ್ಲಿ ಬರುವಂಥ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಯಾರು ಪ್ರಾಮಾಣಿಕ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡಿದಿದ್ರು ಕಷ್ಟದ ಸಮಯದಲ್ಲಿ ಅವರಿಗೆ ಅವರಿಗೆ ರಾಜಕೀಯವಾಗಿ ಅವರಿಗೆ ಶಕ್ತಿಯನ್ನು ಕೊಡುವಂಥ ತುಂಬುವಂಥ ಒಂದು ಕೆಲಸವನ್ನು ನಾವು ಮುಂದಿನ ದಿನದಲ್ಲಿ ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಈ ಈ ಭಾಗದಲ್ಲಿ ಹೆಚ್ಚು ಒತ್ತು ಕೊಡೋ ರೀತಿಯಲ್ಲಿ ಮಂಜಣ್ಣ ಅವರು ಮನವೊಲಿಸಿ ಈ ಭಾಗಕ್ಕೆ ಕರ್ಕೊಂಡು ಬರ್ತಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮಂಜಣ್ಣ ಅವರ ನೇತೃತ್ವದಲ್ಲಿ ನಾವು ತಾಲೂಕಿನ ಎಲ್ಲ ಸಮಸ್ಯೆಗಳನ್ನ ನಾವು ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಒಂದು, ಪಂಚಾಯಿತಿಗಳನ್ನು ಮೇಲ್ದರ್ಜೆಗೇರಿಸಿ ಮಾಡೋದ್ರಿಂದ ಯುವಕರಿಗೆ ಏನು ಅವರಿಗೆ ಅನ್ಯಾಯ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ರಾಜಕೀಯ ಶಕ್ತಿ ಇಲ್ದಿರೋ ಆಗುತ್ತೆ. ಇದನ್ನೆಲ್ಲ ಮನಗಂಡು ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ರೂಪುರೇಷೆಗಳನ್ನು ಮಾಡ್ತೀವಿ. ಅದಾದಮೇಲೆ ಈಗ ಏನು ಈ ಕಾರ್ಯಕ್ರಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಏನು ಯುವಕರನ್ನೇ ಕೇಂದ್ರೀಕೃತವಾಗಿಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಅದರಿಂದ ತಾಲೂಕಿನ ಎಲ್ಲ ಜನತೆ, ಅದರಲ್ಲಿ ವಿಶೇಷವಾಗಿ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ.
ಬೆಳಗ್ಗೆ ಹತ್ತು ಹತ್ತುವರೆಗೆ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಸ್ಥಳ ಬಂದು ಸೂರ್ಯ ಸಿಟಿ ಒಂದನೇ ಹಂತ, ಚಂದಾಪುರ. ಸೊ ಈಗಾಗಲೇ ನಮ್ಮ ನಾಯಕರಾದಂಥ ಗೊಟ್ಟಿಗೆರೆ ಮಂಜಣ್ಣವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು ಮತ್ತು ಎಲ್ಲ ಮುಖಂಡರು ಮಾತಾಡಿ ವಿಚಾರನ ಮುಟ್ಟಿಸಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಬರ್ಡೇ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಇದನ್ನು ಸಕ್ಸಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ.
ಹಾಗೆ ಯೂತ್ ಐಕಾನ್ ಅಂದರೆ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೋ, ಬರುವ ದಿನಗಳಲ್ಲಿ ಈಗ ಫೇಸ್ ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳೇನಿರ್ಬೋದು, ಉದ್ಯೋಗ ಮೇಯ್ನು, ಕಾರ್ಮಿಕರ ಸಮಸ್ಯೆ, ರೈತರ ಸಮಸ್ಯೆ, ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ರೂಪರೇಷೆಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ಬರ್ಡೇ ಆಚರಣೆ ಮುಗಿದ ನಂತರ ಏನೀಗ ನೀವು ಕ್ವಶನ್ ಕೇಳಿದ್ರಿ, ರೈತರ ಪರವಾಗಿ ನಿಲ್ತಕ್ಕಂಥ ಕೆಲಸಗಳನ್ನು ಸಹ ಜೆ ಡಿ ಎಸ್ ಮಾಡುತ್ತೆ. ನಮ್ಮ ಗೊಟ್ಟಿಗೆರೆ ಮಂಜಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ, ಕೆ ಪಿ ರಾಜಣ್ಣವರ ಒಂದು ನೇತೃತ್ವದಲ್ಲಿ, ಹಾಗೆ ನಮ್ಮ ಎಲ್ಲ ಮುಖಂಡರ ಒಂದು ಸಪೋರ್ಟನ್ನು ತಗೊಂಡು ರೈತರ ಪರವಾಗಿ ಆನೇಕಲ್ ತಾಲೂಕಿನಲ್ಲಿ ನಾವು ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧಗೊಳ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇಪ್ಪತ್ತೆರಡು ಜನವರಿ ಬೆಳಗ್ಗೆ ಹತ್ತುವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಒಂದು ಹುಟ್ಟುಹಬ್ಬವನ್ನು ಯಶಸ್ಸಾಗಿ ಮಾಡಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಆನೇಕಲ್ ಜನತೆಗೆ ಮನವಿಯನ್ನು ಮಾಡ್ತಾಯಿದ್ದೀನಿ.
ನಮ್ಮ ಕೆ ಪಿ ರಾಜರವರ ಸಾರಥ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಇಪ್ಪತ್ತೆರಡನೇ ತಾರೀಕು ಅತಿ ವಿಜೃಂಭಣೆಯಿಂದ ನಮ್ಮ ಚಂದಾಪುರ ಸೂರ್ಯ ಸಿಟಿಯಲ್ಲಿ ಆಚರಣೆ ಮಾಡೋಕೆ ನಮ್ಮ ಗುರಿ ನಮ್ಮ ಗುರುಗಳಾದಂಥ ಮಂಜಣ್ಣನವರು ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿಯಾಗಿ ನಿಖಿಲ್ ಕುಮಾರಸ್ವಾಮಿಯವರು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಯುವಕರು, ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲರೂ ಬಂದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಜನಗಳಿಗೆ ಆಶೀರ್ವಾದ, ಜನಗಳಿಗೆ ಒಂದು ಜನಗಳಿಗೆ ಒಂದು ಆಶೀರ್ವಾದ ಮಾಡಿ ಅವ್ರು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರನ್ನೂ ಕರ್ಕೊಂಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನೆಕ್ಸ್ಟ್ ನಮ್ಮ ರಾಜು ನಾವು ಎಲ್ಲ ಸೇರಿ ನಮ್ಮ ಮಂಜಣ್ಣನವರು ನಮಗೆಲ್ಲ ಮಾತು ಹೇಳಿದ್ದಾರೆ. ಎಲ್ಲರನ್ನೂ ಕರ್ಕೊಂಬಂದು ಪಕ್ಷ ಸಂಘಟನೆ ಮಾಡಿ, ಪಕ್ಷ ಸಂಘಟನೆ ಮಾಡಿದ್ರೇ ನಾವು ಆನೇಕಲ್ ತಾಲೂಕಲ್ಲಿ ನಾವು ಇದ್ದೀರಂತ ಹೇಳೋಕ್ಕಾಗೋದು. ನೀವು ಪಕ್ಷ ಸಂಘಟನೆ ಮಾಡ್ಬೇಕಂತ ಒಂದು ಆರ್ಡರ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ರಾಜು, ಪಟಾಪಟ್ ರವಿ, ನಮ್ಮ ರಾಜಣ್ಣವ್ರು ಎಲ್ಲರೂ ಸೇರಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಮನೆ ಮನೆಗೂ ಭೇಟಿ ಮಾಡಿ ಎಲ್ಲ ಮನವೊಲಿಸಿ ಕರ್ಕೊಂಬಂದು ಪಕ್ಷ ಸಂಘಟನೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗೊಟ್ಟಿಗೆರೆ ಮಂಜಣ್ಣ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಕೆ ಪಿ ರಾಜೂರು ಸಹ ಹುಟ್ಟುಹಬ್ಬದ ಸಂಪೂರ್ಣ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಮಿತ್ರರು ಮತ್ತು ನಮ್ಮ ನಾಯಕರು, ಕುಮಾರಣ್ಣನ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು, ದೇವೇಗೌಡ ಸಾಹೇಬರ ಅಭಿಮಾನಿಗಳು, ದಯವಿಟ್ಟು ಇವತ್ತು ಏನು ಮಂಜಣ್ಣವರು ಕರೆ ಕೊಟ್ಟಿದ್ದಾರೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ, ಇದನ್ನೇ ತಾವು ಆಹ್ವಾನ ಅಂತ ತಿಳ್ಕೊಳ್ಬೇಕು. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಕಾರ್ಯಕ್ರಮ ಯಶಸ್ವಿಯಾದ ನಂತರ ಏನು ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರು ಮತ್ತು ನಮ್ಮ ಕೆ ಪಿ ರಾಜಣ್ಣರವರು ನಾವೆಲ್ಲ ಸೇರಿ ಕಾರ್ಯಕ್ರಮ ಹೆಂಗೆ ರೂಪಿಸ್ಬೇಕಂತೇಳಿ ಒಂದು ಹೋರಾಟವನ್ನು ರೂಪಿಸಿ ನಮ್ಮ ಮಂಜಣ್ಣ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಿರಂತರವಾದ ಹೋರಾಟಗಳು ಮಾಡುವ ಮುಖೇನ ನಾವು ಆನೇಕಲ್ ತಾಲೂಕಲ್ಲಿ ಪಕ್ಷನ ಕಟ್ತೇವೆ. ತಮ್ಮೆಲ್ಲರಿಗೂ ಕೂಡ ಏನು ಇವತ್ತು ಆಹ್ವಾನ ಕೊಟ್ಟಿದ್ದಾರೆ ಮಂಜಣ್ಣವರು, ಇದನ್ನೇ ಆಹ್ವಾನ ತಿಳ್ಕೊಂಡು ತಾವೆಲ್ಲರೂ ಕೂಡ ಕಾರ್ಯಕ್ರಮ ಬರಬೇಕು, ಯಶಸ್ಸುಗೊಳಿಸ್ಬೇಕಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾರೆ.
ಅದು ಹೊಸ ಮನೆ ಅಂತ ಹೋದೆ, ನನಗೆ ಆ ವಾತಾವರಣ ಇಡಿಸಿಲ್ಲ, ಆ ಕಾಂಗ್ರೆಸ್ ವಾತಾವರಣನೇ ನನಗೆ ಇಡಿಸಿಲ್ಲ ನನಗೆ. ಆದ್ದರಿಂದ ನಾನು ನಮ್ಮ ಮನೇಲಿರೋದು ಒಳ್ಳೆಯದು ಅಂತ ನಾನು ಬಂದಿದ್ದೀನಿ. ಇನ್ನೂ ಬರೋರು ಇದ್ದಾರೆ, ಇನ್ನೂ ಬರೋರು ಇದ್ದಾರೆ.
ಹಾಂ, ಅದಕ್ಕೆ
ನಾವು ಸತತ ಪ್ರಯತ್ನ ಮಾಡ್ತೀವಿ. ನಾವು ನೂರಕ್ಕೆ ನೂರು ಸತ್ಯ.
ಎಷ್ಟು ಜನ ಎಷ್ಟು ಜನ ಬರ್ತಾರೆ?
ಕಾದ್ ನೋಡಿ. ಯಾಕೆಂದರೆ ಮಂಜಣ್ಣ ಹತ್ರ ಕೆಲ್ಸಕ್ಕೆ ಹೋದಾಗ ಆತನೇ ಬಂದು ಮಾಡಿಸ್ಕೊಡ್ತಾನೆ ಕೆಲಸ. ನಾವು ಯಾವತ್ತಿಗೂ ಮರಿಬಾರ್ದು ಅದನ್ನು. ಅದರಿಂದ ಕಾಂಗ್ರೆಸ್ಗೆ ಬೇಜಾರಿಂದ ಹೋದೆ, ಇವತ್ತು ನೆಮ್ಮದಿಯಿಂದ ಸಂತೋಷದಿಂದ ನನ್ನ ಮನೆಗೆ ನಾನು ಬಂದಿದ್ದೀನಿ.
ಮತ್ತೆ ಊಟದ ಮನೆಗೆ ಬರ್ತಾ ಇದ್ದೀನಿ.
ಸರ್, ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಮೂಲ ಕಾರಣ ಏನು ಸರ್?
ಅದೇ ಸಂಸಾರಗಳಲ್ಲಿ ಇರ್ತದಲ್ಲ, ಯಾವುದೋ ಒಂದೊಂದು
ಯಾರು ಸರ್?
ಏನೋ ಒಂದು ಇರ್ತದೆ.
ನಿಮ್ಮನ್ನೆಲ್ಲ ಕರ್ಕೊಂಡ್ ಬರ್ತೀವಿ ಸರ್. ಒಟ್ಟಾಗಿ ಎಲ್ಲ ಒಂದು ಏಳು ಹತ್ತು ಜನ ಹೋಗಿದ್ರು ಹಿರಿಯರು ಎಲ್ಲರೂ ಕರ್ಕೊಂಡ್ ಬರ್ತೀವಿ ವಾಪಸ್ಸು.
ಸತ್ಯ ಸತ್ಯ ಸತ್ಯ. ನೋಡಿ ನೋಡಿ ನೋಡಿ, ಇನ್ನೂ ಹೊಸಬ್ರು ಇದ್ದಾರೆ, ಬರ್ತಾರೆ.
ಇನ್ನೂ ಹೊಸಬ್ರು ಇದ್ದಾರೆ.
ಈ ಈ ಏನಾದರೂ ಮಾತಿಂದ ಅವ್ರಿಗೇನಾದರೂ ಅನುಕೂಲ ಆಗ್ತದೇನೋ, ನಮ್ಮಿಂದ ಹೋಗಿದಾರಲ್ಲ, ನಾನು ಇವಾಗ ಏನು ಹೇಳ್ತಾ ಇದ್ದೇನೆ ಅವ್ರು ಬರ್ತಾರೆ ಅಂತ, ಅವ್ರಿಗೇನು ಒಳ್ಳೇದಾಗ್ತದೇನೋ ಅಲ್ಲಿ. ಅಲ್ಲೂ ಒಳ್ಳೇದಾಗಲ್ಲ ಬಿಡ್ರಿ, ಗೊತ್ತು ನನಗೆ, ಗೊತ್ತು ನನಗೆ. ಯಾಕೆಂದರೆ ಎರಡು ವರ್ಷ ಅಲ್ಲಿ ಇದ್ದೀನಿ ನಾನು, ಏನು ಒಳ್ಳೇದಾಗಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.